ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನೋಡ್ತಾ ಇದ್ದೀರಾ ಕಾಲಿಫ್ಲವರ್ ಪ್ಲಾಂಟೇಷನ್ನು. ನಮ್ಗೆ ಆಲ್ರೆಡಿ ಅರವತ್ತು ದಿವಸ ಕಂಪ್ಲೀಟ್ ಆಗಿದೆ. ಯಾವಾಗ ಆರನೇ ತಾರೀಕಿಗೆ ಅರವತ್ತು ದಿವಸ ಆಗುತ್ತೆ, ಸಾರಿ ಅರವತ್ತು ತಾರೀಕು ಆಗುತ್ತೆ ಅರವತ್ತು ದಿವಸ. ಸೊ ನಮ್ಗೆ ಆಲ್ರೆಡಿ ಇವಾಗ ಏನು ಸ್ನೇಹಿತರೆ ಫಾರ್ಮೇಷನ್ ಆಗ್ತಾಯಿದೆ, ಏನು ಒಂದೊಂದೇ ಒಂದೊಂದೇ ಹೂವು ಫಾರ್ಮೇಷನ್ ಆಗ್ತಾಯಿದೆ. ನಮಗೆ ನನ್ನ ಅಂದಾಜು ಪ್ರಕಾರ ಇನ್ನೊಂದು ಹತ್ತು ದಿವಸ ಇಲ್ಲ ಹದಿನೈದು ದಿವಸ, ಚೆನ್ನಾಗಿ ಬಿಸಿಲು ಬಿದ್ದರೆ ಹತ್ತು ದಿವಸ, ಇಲ್ಲ ಮಳೆ ಬೀಳ್ಕೊಂಡು ಮಳೆ ಬೀಳ್ತಾಯಿದ್ರೆ ಅದು ಒಂದು ಹದಿನೈದು ದಿವಸ ತೊಗೊಳುತ್ತೆ, ಏನೋ ಫುಲ್ಲೆಲ್ಲ ಹೂವು ಫಾರ್ಮೇಷನ್ ಆಗೋಕ್ಕೆ. ಒಟ್ಟು ಹದಿನೈದು ದಿವಸದಲ್ಲಿ ಎಲ್ಲ ಮುಗಿಯುತ್ತೆ ಸ್ನೇಹಿತರೆ. ಹೂವೆಲ್ಲ ಫಾರ್ಮೇಷನ್ ಆಗುತ್ತೆ, ಆಮೇಲೆ ನೋಡಿಕೊಂಡು ಕೊಡುವಂಥದ್ದು. ಸೊ ಇದಿಷ್ಟು ಅಪ್ಡೇಟು. ಮತ್ತು ಮೇಯ್ನು ನಾನು ಸ್ಪ್ರೇ ಮಾಡಿದ್ದೀನಿ ಇವತ್ತು. ಸೊ ಇವತ್ತು ಬಂದು ಭಾನುವಾರ ನಾಲ್ಕನೇ ತಾರೀಕು ಸ್ಪ್ರೇ ಮಾಡಿದ್ದೀನಿ. ಯಾವುದು ಏನು ಅಂತ ತಿಳಿಸ್ಕೊಡ್ತೀನಿ ಲಾಸ್ಟಲ್ಲಿ. ಸೊ ಮತ್ತು ಮೇಯ್ನು ಬೆಳೆ ನಾವು ಯಾವ ಥರ ಇದೆ ಏನು ಅಂತ ಬನ್ನಿ ಸ್ನೇಹಿತರೆ ನೋಡೋಣ. ಸೊ ನೋಡಿ ಸ್ನೇಹಿತರೆ ಬೆಳೆ ಯಾವ ಥರ ಇದೆ ಅಂತ. ಸೊ ಒಂದೊಂದು ಕಡೆ ಫಾರ್ಮೇಷನ್ ಆಗ್ತಾಯಿದೆ ನಿಧಾನವಾಗಿ, ಸೊ ಒಂದೊಂದು ಕಡೆ ಇವಾಗ ಸ್ಟಾರ್ಟ್ ಆಗ್ತಾಯಿದೆ, ನೋಡ್ಬೋದು. ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಟೈಮ್ ಬೇಕಾಗುತ್ತೆ ನಮಗೆ. ಅದೇ ಹೇಳ್ ನಾನು ಹೇಳ್ದಂಗೆ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ನಮಗೆ ಲೇಟು. ನೋಡಿ ಒಳಗಡೆ ಸ್ಟಾರ್ಟ್ ಆಗ್ತಾಯಿದೆ ಇವಾಗ. ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಅದು ಒಂದು ವಾರ ಲೇಟ್ ಆಗುತ್ತೆ ನಮಗೆ. ಬೇಸಿಗೆಯಲ್ಲಾದರೆ ಒಂದು ವಾರ ಬೇಗನೆ ಸ್ಟಾರ್ಟ್ ಆಗುತ್ತೆ, ಯಾಕಂದರೆ ಬಿಸಿಲು ಜಾಸ್ತಿ ಇರುತ್ತೆ. ಸೊ ಅದರಿಂದ ಬೇಗನೆ ಸ್ಟಾರ್ಟ್ ಆಗುತ್ತೆ. ಬಟ್ ಮಳೆಗಾಲದಲ್ಲಿ ಹಂಗಲ್ಲ, ನಮ್ಮ ಟೆಂಪ್ರೇಚರ್ ಅಷ್ಟೊಂದು ಇರಲ್ಲ, ನಾರ್ಮಲ್ ಟೆಂಪ್ರೇಚರ್ ಇರುತ್ತೆ. ನಾರ್ಮಲ್ ಟೆಂಪ್ರೇಚರಲ್ಲಿ ನಮಗೆ ನಿಧಾನನೇ ಫಾರ್ಮೇಷನ್ ಆಗೋದು. ಸೊ ಇದು ಬಿಟ್ಟರೆ ಬೆಳೆ ಬಗ್ಗೆ ಸೊ ಇನ್ನೇನು ಇಲ್ಲ ಸ್ನೇಹಿತರೆ. ನಾನು ಯಾವುದೇ ರೀತಿಯಾದ ಗೊಬ್ಬರ ಕೊಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ನಮ್ಗೆ ಕಂಟಿನ್ಯೂಸ್ ಮಳೆ ಆಗ್ತಾಯಿತ್ತು. ಗೊಬ್ಬರ ಕೊಟ್ಟರೆ ಹಾಳಾಗುತ್ತೆ ಅಂತೇಳಿ ನೋಡ್ಬೋದು ನೀವು, ಅಲ್ಲಿ ಕಾಣಿಸ್ತಾ ಇದೆಯಾ? ಇವಾಗೆಲ್ಲ ಸ್ಟಾರ್ಟ್. ಗೊಬ್ಬರ ಕೊಟ್ಟರೆ ಮತ್ತೆ ನಮಗೆ ರೋಗ ಕಂಟ್ರೋಲ್ ಮಾಡೋದು ಕಷ್ಟ. ಕೆಳಗಡೆಯಿಂದ ಹಣ್ಣೆಲ್ಲ ಸ್ಟಾರ್ಟ್ ಆದರೆ ಮತ್ತೆ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಅದೇ ಒಂದು ಕಾರಣಕ್ಕೆ ಭಯದಿಂದಲೇ ನಾನು ಯಾವುದೇ ರೀತಿಯಾದಂಥ ಗೊಬ್ಬರ ಕೊಡಲಿಲ್ಲ. ಈ ಈ ಒಂದು ಇವತ್ತೊಂದು ಬಿಸಿಲು ತಕ್ಕ ಮಟ್ಟಿಗಿದೆ, ಪರವಾಗಿಲ್ಲ, ತಕ್ಕ ಮಟ್ಟಿಗಿದೆ. ಸೊ ನೋಡಿಕೊಂಡು ಇವತ್ತು ಸಾಯಂಕಾಲ ಮಳೆ ಬೀಳಲಿಲ್ಲ ಅಂತಂದರೆ ನಾಳೆ ನೋಡಿಕೊಂಡು ಕೊಟ್ಬಿಡೋಣ ಅಂತೇಳಿ ಇದೀನಿ ಸ್ನೇಹಿತರೆ. ಅದರಲ್ಲಿ ಮೇಯ್ನು ಇವತ್ತೇ ಕೊಡ್ಬೋದಾಗಿತ್ತು, ಟಿ ಸಿ ಪ್ರಾಬ್ಲಮ್ ಆಗಿದೆ, ಟಿ ಸಿ ಸುಟ್ಟೋಗಿದೆ. ಸೊ ಅವ್ರು ಲೈನ್ ಮ್ಯಾನಿಗೆ ಹೇಳಿದ್ರೆ ಅವ್ರು ಇನ್ನೂ ಬಂದು ರೆಡಿ ಮಾಡಲಿಲ್ಲ, ಇದೊಂದು ಪ್ರಾಬ್ಲಮ್ಮು. ಸೊ ಒಂದೊಂದಲ್ಲ ಬಿಡಿ ಪ್ರಾಬ್ಲಮ್. ಹೋದ ವೀಕಲ್ಲಿ ನಾಲ್ಕು ದಿವಸ ಇರಲಿಲ್ಲ, ಅದು ಪ್ರಾಬ್ಲಮ್ಮು. ಫುಲ್ ಗಾಳಿ ಎತ್ಕೊಂಡು ಲೈನೆಲ್ಲ ನಿಲ್ತಾನೇ ಇರಲಿಲ್ಲ, ಅದೊಂದು ನಾಲ್ಕು ದಿವಸ ಕರೆಂಟ್ ಇರಲಿಲ್ಲ. ಈ ವೀಕಲ್ಲಿ ಟಿ ಸಿ ಸುಟ್ಟೋಗಿದೆ, ಇದು ಎರಡು ಮೂರು ಎರಡು ದಿವಸ ಆಗೈತೆ. ಅವರು ಹೇಳಿದ್ರೆ ಇನ್ನೂ ಬಂದು ರೆಡಿ ಮಾಡಿಲ್ಲ. ಸೊ ಇವೆಲ್ಲ ನೋಡಿ ಏನು ಮಾಡೋಣ, ಇವನ್ನೆಲ್ಲ ಎಲ್ಲ ಡೈಲಿ ವಾರಕ್ಕೆ ಒಂದೊಂದು ಪ್ರಾಬ್ಲಮ್ ಏನೋ ಒಂದಿರುತ್ತೆ. ಬೇಸಿಗೆ ಕಾಲದಲ್ಲಿ ಕರೆಂಟ್ ಇರಲ್ಲ, ಮಳೆಗಾಲದಲ್ಲಿ ಈ ಥರ ಏನು ಮಾಡೋದೇ ನಾವು, ರೈತರ ಕಷ್ಟ, ರೈತರ ಜೀವನ ಭಾರಿ ಕಷ್ಟ. ಸೊ ನೋಡಿ ಬೆಳೆನ ಆದ್ರೂ ನೋಡಿ ನಾನು ಎಷ್ಟೆಲ್ಲ ಮಾಡಿ ಕೆಳಗಡೆ ಹಣ್ಣೆಲ್ಲ ಸ್ಟಾರ್ಟ್ ಆಗಿದೆ. ಸೊ ನಾನು ಕ್ಯಾಸ್ಕೇಡ್ ಕೊಟ್ಟಿರೋದಕ್ಕೆ ಒಂದಷ್ಟು ಕಂಟ್ರೋಲಲ್ಲಿದೆ, ಇಲ್ಲ ಅಂದಿದ್ರೆ ನನಗೆ ಇಷ್ಟೊತ್ತಿಗೆ ಈ ತೋಟ ಹಿಂಗೆ ನೋಡೋಕ್ಕಾಗ್ತಾ ಇರಲಿಲ್ಲ, ಫುಲ್ ಅಧ್ವಾನ ಆಗೋಗಿದೆ. ಅದಕ್ಕೋಸ್ಕರನೇ ನಾನು ಕ್ಯಾಸ್ಕೇಡು ಮುನ್ನೆಚ್ಚರಿಕೆಯಾಗಿ ಕ್ಯಾಸ್ಕೇಡ್ ಕೊಟ್ಕೊಂಡು ಮೇಂಟೈನ್ ಮಾಡ್ಕೊಂಡಿದ್ದು. ನೋಡ್ಬೋದು ನೀವು ಇಲ್ಲಿ ನಾನು ಒಳಗಡೆ ಎಲ್ಲ ಹೋಗಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಹಣ್ಣೆಲ್ಲ ಯಾವ ಥರ ಇದೆ ಏನು ಅಂತ. ಕ್ಯಾಸ್ಕೇಡ್ ಅದಕ್ಕೆ ನಮ್ಗೆ ಅಜಾಕ್ಸಿಸ್ಟ್ರೋಬಿನ್ನು ಥಯೋಫಿನೇಟ್ ಮಿಥೈಲ್ ಇರುತ್ತೆ, ಅದಂತೂ ಪಕ್ಕ ಕಂಟ್ರೋಲ್ ಮಾಡುತ್ತೆ ನಮಗೆ ಹಣ್ಣೆಲೆಗೆ. ಸೊ ಅದೇ ಕಾರಣದಿಂದ ನಾನು ಕೊಟ್ಟಿದ್ದು. ಮತ್ತು ಮೇಯ್ನ್ ನಮಗೆ ಹೇಳಿದ್ನಲ್ಲ, ಈ ಕಾಂಡ ಕೊಳೆ ಡಂಪಿಂಗ್ ಆಫು ಬುಡ ಕಪ್ಪು ಹೋಗಿ ಸತ್ತೋಗೋ ಥರ ಆಗ್ತಾಯಿತ್ತು ಅಂತ ಹೇಳಿದೆ, ಅದು ಕಂಟ್ರೋಲ್ ಆಗಿದೆ. ಮತ್ತು ಮೇಯ್ನ್ ಅಂಟ ಹಣ್ಣೆಲೆ ಕಂಟ್ರೋಲ್ ಆಗಿದೆ. ಇನ್ನೊಂದು ಕೋಟ ನಮಗೆ ಇವತ್ತು ನಾನು ಏನು ಮಾಡಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಫಂಗಿಸೈಡ್ ಮಾಡಿಕೊಂಡ್ರೆ ಬೆಟ್ರು ಅನಿಸುತ್ತೆ. ಮಳೆ ಈ ಥರ ಜಾಸ್ತಿ ಆದರೆ ಫಂಗಿಸೈಡ್ ಮಾಡೋದು ಬೆಟ್ರು. ಸೊ ನೋಡಿಕೊಂಡು ಮಳೆ ನೋಡ್ಕೊಂಡು ಮಾಡ್ಕೊಳ್ಳೋದ್ರಲ್ಲಿ ಬೆಸ್ಟು ಅಂತ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ಸೊ ಬೆಳೆ ಏನೋ ಇದುವರೆಗೂ ಏನೂ ಕಂಪ್ಲೇಂಟ್ ಇಲ್ಲ, ಏನೂ ತೊಂದರೆ ಏನೂ ಇದಾಗಿಲ್ಲ, ಅಡಚಣೆಗಳೇನೂ ಆಗಿಲ್ಲ. ಸೊ ಚೆನ್ನಾಗಿದೆ. ಸೊ ಇನ್ನು ಮುಂದೆ ಇದೇ ಥರ ಆಗ್ಬಿಟ್ರೆ ನಮಗೂ ಗೇಟ್ ಪಾಸ್. ಸೊ ಇಲ್ಲ ಅಂತಂದರೆ ನೋಡಬೇಕು ಏನೇನಾಗುತ್ತೆ, ನಮ್ಮ ಕೈಲಿ ಏನೂ ಇಲ್ಲ. ಸೊ ಮೇಯ್ನು ನಮ್ಮ ರೈತರ ಸ್ಯಾಟಿಸ್ಫ್ಯಾಕ್ಷನ್ ಏನು ಅಂತಂದರೆ ಬೆಳೆ ಚೆನ್ನಾಗಿ ತೆಗಿಯೋದು. ಬೆಳೆ ಒಂದು ಚೆನ್ನಾಗಿ ಆಗ್ಬಿಟ್ರೆ ಅದು ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದು ಎಲ್ಲೂ ಎಲ್ಲಿ ಎಷ್ಟೇ ಕೊಟ್ಟರು ಬರೋಲ್ಲ. ಬೆಳೆ ಚೆನ್ನಾಗಿ ಬಂದ್ಬಿಟ್ರೆ ಅದೊಂದು ರೇಟ್, ಅದು ಸೆಕೆಂಡ್ರಿ, ಅದೇನೂ ಮಾಡೋಕ್ಕಾಗಲ್ಲ. ಬೆಳೆ ನಮ್ಮ ಕೈಲಿರುತ್ತೆ, ರೇಟ್ ನಮ್ಮ ಕೈಲಿರಲ್ಲ. ಅದಕ್ಕೆ ಬೆಳೆ ತೆಗಿಯೋವಾಗ ಚೆನ್ನಾಗಿ ತೆಗಿಬೇಕು, ಮಾಡೋದೆಲ್ಲ ಮಾಡಬೇಕು. ಮಾಡಿ ಚೆನ್ನಾಗಿ ತೆಗೆದಾಗ ಏನಾಗುತ್ತೆ, ಚೆನ್ನಾಗಾಗುತ್ತೆ. ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದು ಹೇಳ್ದಂಗೆ ಎಷ್ಟು ಇದು ಮಾಡಿದ್ರೂ ಆಗಲ್ಲ, ಏನೇ ಇದರಲ್ಲೂ ಕೂಡ ಆಗಲ್ಲ. ಅದು ಬರುತ್ತೆ. ಅದು ನೀವು ಬೆಳೆ ಕಷ್ಟ ಶ್ರಮಪಟ್ಟು ಕರೆಕ್ಟಾಗಿ ಮಾಡಿದಾಗ ನಿಮಗೆ ಲಾಸ್ಟ್ ಬೆಳೆ ಇನ್ನೇನು ಕಟಾವು ಮಾಡೋ ಸ್ಟೇಜಿಗೆ ಬಂದಾಗ ನಿಮ್ಗೆ ಅರ್ಥ ಆಗುತ್ತೆ ನನ್ನ ಬೆಳೆ ಏನು ಅಂತ, ನಾನು ಮಾಡಿರುವಂಥ ನಾನು ಕಷ್ಟಪಟ್ಟಿರುವಂಥ ಇದು ಶ್ರಮ ಎಲ್ಲ ಏನು ಅಂತ ಲಾಸ್ಟಲ್ಲಿ ಗೊತ್ತಾಗುತ್ತೆ. ಇನ್ನು ಬೇರೆಯವ್ರು ಬಂದು ನೋಡ್ತಾರಲ್ಲ ತೋಟನ, ನೋ ಬೇರೆಯವ್ರು ಬಂದು ನೋಡಿ ಹೇಳ್ದಾಗ ಸೊ ಅವಾಗ ಫುಲ್ಲು ಗೊತ್ತಾಗುತ್ತೆ ಸ್ನೇಹಿತರೆ. ಅದು ವ್ಯವಸಾಯ ಅಂದರೆ.
ಸೊ ಇದಿಷ್ಟು ಸ್ನೇಹಿತರೆ. ಮತ್ತು ಮೇಯ್ನು ನಾನು ಸ್ಪ್ರೇ ಮಾಡಿರುವಂಥದ್ದು ತಿಳಿಸ್ಕೊಡ್ತೀನಿ. ಸೊ ನಮಗೆ ಹುಳು ಸ್ವಲ್ಪ ಕಾಟ ಕೊಡ್ತಾ ಇದ್ದಾವೆ. ಸೊ ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಚೆನ್ನಾಗಿರೋದೇ ಮಾಡಿದ್ದೀನಿ. ಸೊ ಹೋದ ಸತಿನೂ ಚೆನ್ನಾಗಿದ್ದಿದ್ದೇ ಮಾಡಿದ್ದು ನಾನು. ಎಕ್ಸ್ ನನ್ನ ಕೊರಾಜನ್ನು ಪ್ಲಸ್ ಇಂಡೆಕ್ಸ ಕಾರ್ಬು ಚೆನ್ನಾಗಿದ್ದಾವೆ ಅವನು ಕೆಮಿಕಲ್ಲು. ಬಟ್ ನಮ್ಗೆ ಏನಂದರೆ ಮಳೆ ಕಂಟಿನ್ಯೂಸ್ ಬಿತ್ತು, ಅದು ವರ್ಕ್ ಆಗಿಲ್ಲ ಅಂತ ನಾನು ಅನ್ಕೊತೀನಿ. ವರ್ಕ್ ಆಗದೆ ಇರೋ ಕಾರಣ ಮಳೆನೇ ವರ್ಕ್ ಆಗದೆ ಇರೋಕ್ಕೆ ಅದು ಕಂಟ್ರೋಲ್ ಆಗಿಲ್ಲ ಅಂತ ಅನ್ಕೊತೀನಿ ಸ್ನೇಹಿತರೆ. ಸೊ ಅದೇ ನಿಜ ಇರುತ್ತೆ. ಸೊ ಯಾವ್ಯಾವುದಪ್ಪ ನಾನು ಇವತ್ತು ಮಾಡಿದ್ದು ಕಾಂಬಿನೇಷನ್ನು ಅಂತಂದರೆ ಬನ್ನಿ ಸ್ನೇಹಿತರೆ ನೋಡೋಣ. ಇಲ್ಲಿ ನೋಡಿ, ಇಲ್ಲಿದೆ ಎಕ್ಸ್ಪೋನಸ್ ಡಿ ಬಿ ಎಸ್ ಎಫ್ ಅದು ಎಕ್ಸ್ಪೋನಸ್ಸು ಸೆವೆಂಟೀನ್ ಎಮ್ ಎಲ್ಲು ಇನ್ನೂರು ಲೀಟ್ರ್ ನೀರಿಗೆ. ಸೊ ಇದ್ರ ಜೊತೆ ನಾನು ನೀಮ್ ಆಯಿಲ್ ಮಾಡಿದೆ. ಸೊ ನೀಮ್ ಆಯಿಲ್ ನಾನು ಬಾಟ್ಲ್ ಮಿಕ್ಕಿದ್ರಿಂದ ಮನೆಗೆ ಎತ್ಕೊಂಡು ಹೊರಟೋದೆ. ಅದು ಮಾಮೂಲಿ neem oil ten thousand P P M ಒಂದೂವರೆ ಎಮ್ ಎಲ್ ಹಾಕ್ಕೊಂಡಿದ್ದೆ. ಸೊ ಅದ್ರ ಜೊತೆ ಗಮ್ ಹಾಕ್ಕೊಂಡಿದ್ದೆ. ಮಾಮೂಲಿ ನೂರು ಎಮ್ ಎಲ್ ಐವತ್ತು ಎಮ್ ಎಲ್ ಐವತ್ತೈವತ್ತು ಎಮ್ ಎಲ್ದು ನೂರು ಎಮ್ ಎಲ್ ಗಮ್ ಹಾಕ್ಕೊಂಡಿದ್ದೆ. ಎಕ್ಸ್ಪೋನಸ್ಸು ಪ್ಲಸ್ ನೀಮ್ ಆಯಿಲ್, ಇವು ಮೂರು ಸ್ನೇಹಿತರೆ ನಾನು ಇವತ್ತು ಮಾಡಿದಂಥ ಒಂದು combination chemical. So almost all ಮಳೆ ಇಲ್ಲ ಅಂದರೆ ನಮಗೆ ಇವತ್ತು ಆಲ್ಮೋಸ್ಟ್ ಆಲ್ ಹುಳುಗಳೆಲ್ಲ ಕಂಟ್ರೋಲ್ ಆಗುತ್ತೆ. ಸೊ ಮಳೆ ಬಿದ್ದರೆ ನಾವೇನು ಮಾಡೋಕ್ಕಾಗಲ್ಲ, ಆಗ್ಬೋದು ಆಗದೇನೂ ಇರ್ಬೋದು. ಆಲ್ರೆಡಿ ಒಂದೂವರೆ ಒಂದೂವರೆಗೆಲ್ಲ ಮುಗೀತು. ಬೆಳಿಗ್ಗೆನೇ ಮಾಡೋಣ ಅಂತ ಬಂದರೆ ಬೆಳಿಗ್ಗೆ ನಿನ್ನೆ ಸಾಯಂಕಾಲ ಮಳೆ ಬಿದ್ದಿದ್ದರಿಂದ ತೇವ ಇತ್ತು, ಗಿಡದಲ್ಲಿ ನೀರಿತ್ತು, ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಸೊ ಒಂದು ಒಂದೂವರೆ ಅಷ್ಟೆಲ್ಲ ಮುಗಿಸ್ವಿ. ಸಾಯಂಕಾಲ ಬಂದ್ರೂ ಒಂದು ನಾಲ್ಕಿಂದ ಐದು ಅವರ್ ಗ್ಯಾಪ್ ಸಿಕ್ಕಿದಾಗ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಒಂದು ಥಾಟು. ನೋಡೋಣ ಏನಾಗುತ್ತೆ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಸೊ ನೆಕ್ಸ್ಟ್ ನಾನು ನನ್ನದು ಇನ್ನೊಂದು ಮೋಸ್ಟ್ಲಿ ಒಂದು ಎರಡು ಕೋಟದಲ್ಲಿ ಮುಗಿಯುತ್ತೆ. ನೆಕ್ಸ್ಟ್ ಇನ್ನೊಂದು ಕೋಟ, ಅದಾದಮೇಲೆ ಎರಡು ಕೋಟ, ಇನ್ನೊಂದು ಎರಡು ಕೋಟ ಔಷಧಿ ಹೊಡೆದ್ರೆ ಮುಗ್ದೋಗುತ್ತೆ ನಂದು. ನಾನು ಇವಾಗ ಅದೇ ಹೇಳಿದ್ನಲ್ಲ, ಮಳೆ ಬೀಳಿಲ್ಲ ಅಂದರೆ ನನಗೆ ಇದು ಹತ್ತು ದಿವಸ ಕೆಲಸ ಮಾಡುತ್ತೆ ಎಕ್ಸ್ಪೋನಸ್ಸು. ಮಳೆ ಬಿದ್ದರೆ ನೆಕ್ಸ್ಟ್ ವಾರನೇ ನಾನು ಸ್ಪ್ರೇ ಮಾಡಬೇಕಾಗುತ್ತೆ, ಆ ಥರ ಆಗುತ್ತೆ. ಸೊ ಮಳೆ ಬೀಳಿಲ್ಲ ಅಂದರೆ ನನಗೆ ಹತ್ತು ದಿವಸ ಏನು ತೊಂದರೆ ಇರೋಲ್ಲ. ನೋಡಿಕೊಂಡು ಒಂದು ಫಂಗಿಸೈಡ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಹಣ್ಣೆಳೆ ನಮಗೆ ಸ್ವಲ್ಪ ಕಾಣಿಸ್ಕೊತಾ ಇದೆ. ಅದರಿಂದ ಸ್ನೇಹಿತರೆ ಫಂಗಿಸೈಡ್ ಮಾಡಿಕೊಂಡು ಒಂದು ಸ್ವಲ್ಪ ಇದು ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.